ಎಲ್ಲಾ ವರ್ಷನೂ ಇಂಡಿಯಾ ಮತ್ತೆ ಬಾಂಗ್ಲಾದೇಶ್ ಅವರು ಸಾವಿರಕ್ಕಿಂತ ಮೇಲೆ ಟ್ರಕ್ ಲೋಡಿಂಗ್ ಜೊತೆ ಎಕ್ಸ್ಚೇಂಜ್ ಮಾಡ್ತಾರೆ. ಬಟ್ ಈ ವರ್ಷ ಅದು ಚೇಂಜ್ ಆಗಿದೆ. ಇವತ್ತು ನಾವು ಇಂಡಿಯಾ ಬಾಂಗ್ಲಾದೇಶ್ ಮಧ್ಯದಲ್ಲಿರುವ ಟ್ರೇಡ್ ಟೆನ್ಷನ್ ಅವರು ಸ್ವಲ್ಪ ಪಾಲಿಸೀಸ್ ಚೇಂಜ್ ಮಾಡಿದ್ದಾರೆ under the government of Mohammad Yunus. India ಹೇಗೆ ರೆಸ್ಪಾನ್ಸ್ ಮಾಡಿದ್ದಾರೆ ಎಂದು ನೋಡೋಣ. Welcome to Logix by F R eight ನಿಮಗೆ ಸುಸ್ವಾಗತ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇನ್ನು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಎಷ್ಟೊಂದು ಚಾಲೆಂಜಸ್ ಗಳು ಇಂಡಿಯಾಗೆ. ಗ್ಲೋಬಲಿ ಟ್ರೇಡ್ ಕೂಡ ಚೇಂಜ್ ಮಾಡ್ತಾರಂತಿತ್ತು, ಎಸ್ಪೆಷಲಿ ಯು ಎಸ್ ಅವರು ಕೂಡ ಚೇಂಜ್ ಮಾಡ್ತಾರಂತಿತ್ತು. ಬಟ್ ಬಾಂಗ್ಲಾದೇಶ್ ಅವರು ಟ್ರೇಡ್ ಪಾಲಿಸಿನ ಚೇಂಜ್ ಮಾಡ್ಬಿಟ್ರು under the major political shift. ಮುಂಚೆ ಶೇಖ್ ಹಸೀನಾ ಇರ್ಬೇಕಾದ್ರೆ ಇಂಡಿಯಾ ಮತ್ತೆ ಬಾಂಗ್ಲಾದೇಶ್ ತುಂಬಾ ಸ್ಟೇಬಲ್ ಆಗಿ ಟ್ರೇಡ್ ಫ್ರೆಂಡ್ಶಿಪ್ ಅಲ್ಲಿ ಇದ್ರು. ಏಳ್ನೂರಿಂದ ಎಂಟ್ನೂರು ಟ್ರಕ್ಸ್ ಡೈಲಿ Petrapole-Benapole border ನನ್ನು ಕ್ರಾಸ್ ಮಾಡ್ತಿತ್ತು. ಇಂಡಿಯಾ ಬಂದು ಟೆಕ್ಸ್ಟೈಲ್, ಕೆಮಿಕಲ್ಸ್, ಮಿಷಿನ್ ಎಲ್ಲ ಎಕ್ಸ್ಪೋರ್ಟ್ಸ್ ಮಾಡ್ತಿದ್ರು. ಬಾಂಗ್ಲಾದೇಶ್ ಅವರು ನಮ್ಗೆ ಜೂಟ್, ಫ್ರೂಟ್ಸ್, ಫಿಶ್ ಎಲ್ಲ ಕೊಡ್ತಿದ್ರು. B B I N initiative ಮತ್ತೆ multi modal transport North East India ಅನ್ನು ಗ್ರೋ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡಿತ್ತು. ಕಸ್ಟಮ್ಸ್ ಕೂಡ ಮ್ಯಾನೇಜಬಲ್ ಆಗಿತ್ತು ಮತ್ತೆ ಡ್ರೈವರ್ಸ್ ಕೂಡ ಜಾಸ್ತಿ ಕೆಲಸ ಇತ್ತು. ಬಟ್ ಹಸೀನಾ ಅವರು ಹೋದ್ಮೇಲೆ ಮೊಹಮ್ಮದ್ ಯೂನುಸ್ ಅವರು ಪಿ ಎಂ ಪದವಿ ತಗೊಂಡು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತಾರರಿಂದ ಬಾಂಗ್ಲಾದೇಶ್ ಅವರು ತಗೊಂಡುಕೊಂಡ ಎಲ್ಲಾ ಡಿಸಿಷನ್ ಇಂಡಿಯಾವನ್ನು ತುಂಬಾ ಅಪ್ಸೆಟ್ ಮಾಡಿತ್ತು. ಸರಿ, ಇವಾಗ ಬಾಂಗ್ಲಾದೇಶ್ ಅವರ ನ್ಯೂ ಟ್ರೇಡ್ ಆಕ್ಷನ್ ನೋಡೋಣ. ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೈದು ಏಪ್ರಿಲ್ದು ಅವರು ಹೈಯರ್ ಇಂಪೋರ್ಟ್ ಟ್ಯಾಕ್ಸ್ ಹಾಕಿದ್ದಾರೆ, ಎಸ್ಪೆಷಲಿ ಇಂಡಿಯಾ ಗೂಡ್ಸಿನ ಮೇಲೆ, ರೈಸ್, ಯಾನ್, ಮಿಲ್ಕ್ ಪೌಡರ್ ಮತ್ತೆ ಟೊಬ್ಯಾಕೊನ ಮೇಲೆ. ಇಂಡಿಯಾದಿಂದ ಇಂಪೋರ್ಟ್ ಆಗೋ ಸ್ವಲ್ಪ ಪ್ರಾಡಕ್ಟ್ಸ್ ನ ಮೇಲೆ ಬ್ಯಾನ್ ಕೂಡ ಮಾಡಿದ್ದಾರೆ. ಒಂದು ಹೊಸ transaction one point eight Bangladeshi taka per ton per kilometer increase ಮಾಡಿದ್ದಾರೆ logistic cost for Indian exporters. India Bangladesh goods ಅಲ್ಲಿರೋ readymade garments, food product, plastics, juice, furnitures ಎಲ್ಲ ಬ್ಯಾನ್ ಮಾಡಿದ್ದಾರೆ. ರೋಡ್ ಟ್ರಾನ್ಸ್ಪೋರ್ಟ್ ಕೂಡ ಬ್ಲಾಕ್ ಮಾಡಿದ್ದಾರೆ. ಆದ್ರೆ ಬಾಂಗ್ಲಾದೇಶಿ ಅವರು ಕೋಲ್ಕತ್ತಾದಲ್ಲಿರುವ ನವಶಿವ ಪೋರ್ಟ್ ಮೂಲಕ ಟ್ರಾವೆಲ್ ಮಾಡೋದಕ್ಕೆ ಹೇಳಿದ್ದಾರೆ. ಇದು ಒಂದು ದೊಡ್ಡ ಪರಿಣಾಮವಾಗಿತ್ತು ಬಾಂಗ್ಲಾದೇಶಿ ಎಕ್ಸ್ಪೋರ್ಟ್ಸ್ ಬಿಸ್ನೆಸ್ ಗಾರ್ಮೆಂಟ್ಸ್ಗೆ. Over ninety three percent of Bangladeshi five sixty three crores readymade garments ಮಾತ್ರ ಎಕ್ಸ್ಪೋರ್ಟ್ಸ್ ಮಾಡೋರು. ಇಂಡಿಯಾಗಾಗಿ ಮಾಡಿದ್ರು ಅದು ಟ್ರಕ್ ಮೂಲಕ ಟ್ರಾವೆಲ್ ಮಾಡಿತ್ತು ಯೂಸಿಂಗ್ ಪೆಟ್ರೋಪೋಲ್ ಬೋನೋಪೋಲ್ ರೋಡ್ಸ್. ಇವಾಗ ಅದು ಬ್ಲಾಕ್ ಮಾಡಿದ್ದಾರೆ. ಇದರಿಂದ ರಿಯಲ್ ಆಗಿ ಇಂಪ್ಯಾಕ್ಟ್ ಆಗೋರು ಯಾರು ಗೊತ್ತಾ? ಟ್ರಕ್ಕರ್ಸೇ. ಇಂಡಿಯಾ ಹತ್ತು ಕೋಟಿಗಳವರೆಗೆ ಡೈಲಿ ಲಾಸ್ ಮಾಡುತ್ತಿದ್ದಾರೆ, ಯಾಕಂದ್ರೆ ಟ್ರಕ್ ಹಾಲ್ಟ್ ಆಗಿರೋದ್ರಿಂದ. ವೆಸ್ಟ್ ಬೆಂಗಾಲ್ದ ಟ್ರೇಡ್ ಬಾರ್ಡರ್ ಕೂಡ ಫಿಫ್ಟಿ ಪರ್ಸೆಂಟ್ ವರೆಗೆ ಡ್ರಾಪ್ ಆಗೋಯ್ತು. ಓವರ್ ಸಾವಿರದ ಮುನ್ನೂರು ಇಂಡಿಯನ್ ಟ್ರಕ್ಸ್ ಕೂಡ ಸಿಕ್ಕಾಕೊಂಡಿದೆ ಪೆಟ್ರೋಪೋಲ್ ಬೋನೋಪೋಲ್ ರೂಟ್ಸ್ ಅಲ್ಲಿ ಮಾತ್ರ. ಅದರಲ್ಲಿ ಮೂವತ್ತೈದು ಟ್ರಕ್ಸ್ ಗಳಲ್ಲಿ ಗಾರ್ಮೆಂಟ್ಸ್ ಲೋಡ್ ಮಾತ್ರ ಇದೆ ಮತ್ತು ಅವ್ರ ಹತ್ರ ಐದು ಪಾಯಿಂಟ್ ಐದು ಕೋಟಿಗಳವರೆಗೆ ಸಿಕ್ಕಾಕೊಂಡಿದೆ. ಯಾವುದೇ ಮೂವ್ಮೆಂಟ್ ಇಲ್ಲ, ಯಾವುದೇ ತೀರ್ಪು ಕೂಡ ಇಲ್ಲ. ಟ್ರಕ್ ಓನರ್ಸ್ಗೆ ಆ ಸ್ಥಳದಲ್ಲಿ ಸೇಫ್ ಜಾಗ ಇಲ್ಲ, ಊಟ ಇಲ್ಲ, ಮತ್ತೆ ರೆಸ್ಟ್ ಮಾಡೋದಕ್ಕೆ ಪಾರ್ಕಿಂಗ್ ಸ್ಪೇಸ್ ಇಲ್ಲ.
ಈ ತರ ಏನೂ ಇಲ್ಲ. ಈ ಬಾರ್ಡರ್ ಟೆನ್ಷನ್ಗೋಸ್ಕರ ಅವರು ಬಾರ್ಡರ್ ಕ್ರಾಸ್ ಮಾಡೋದಕ್ಕೆ ತುಂಬಾ ಭಯ ಪಡ್ತಿದ್ದಾರೆ. ಒಂದು ವರ್ಲ್ಡ್ ಬ್ಯಾಂಕ್ ಸ್ಟಡಿ ಹೇಳುತ್ತೆ, ಇಂಡಿಯಾ ಬಾಂಗ್ಲಾದೇಶ್ ಕ್ರಾಸ್ ಮಾಡೋಕೆ ನೂರ ಮೂವತ್ತೆಂಟು ಗಂಟೆ, ಇಪ್ಪತ್ತೆರಡು ಡಾಕ್ಯುಮೆಂಟ್ಸ್, ಐವತ್ತೈದು ಅಫಿಷಿಯಲ್ ಸಿಗ್ನೇಚರ್ ಬೇಕಾಗುತ್ತಂತ. ಇದು ಒಂದು ತುಂಬಾ ದೊಡ್ಡ ಭಾರ ಟ್ರಕ್ ಓನರ್ಸ್ಗೆ, ಟ್ರಾನ್ಸ್ಪೋರ್ಟರ್ಸ್ಗೆ ಮತ್ತೆ ಅಲ್ಲಿ ಟ್ರಾವೆಲ್ ಮಾಡೋರ್ಗೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಗ್ದಾ ಟ್ರಾನ್ಸ್ಶಿಪ್ಮೆಂಟ್ ರಿಂದ ಇಂಡಿಯಾ ಪೋರ್ಟ್ ಮುಖಾಂತರ ಬಾಂಗ್ಲಾದೇಶ್, ಯುರೋಪ್, ಮಿಡಲ್ ಈಸ್ಟ್ಗೆ ಎಕ್ಸ್ಪೋರ್ಟ್ಸ್ ಮಾಡ್ತಿದ್ರು. ಅದು ಕೂಡ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಇದರಿಂದ ಡಾಕಾ ಲಾಜಿಸ್ಟಿಕ್ ನ ನೆಟ್ವರ್ಕ್ ಕೂಡ ಎಲ್ಲಾನು ಕಿತ್ತೋಗಿ ಶಿಪ್ಪಿಂಗ್ ಕಾಸ್ಟ್ ಕೂಡ ಜಾಸ್ತಿ ಆಗಿದೆ. ಇವಾಗ ಮೊಹಮ್ಮದ್ ಯೂನಿಸ್ ಚಾರ್ಜ್ ತಗೊಂಡು ಬಾಂಗ್ಲಾದೇಶ್ ಜೊತೆ ಫಾರಿನ್ ಪಾಲಿಸಿ ಚೈನಾ ಅವರ ಜೊತೆ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗೋಗಿದೆ. ಇದರಲ್ಲಿ ಅವರು two point one billion China investment ಇಂದ ತಗೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಟೆಸ್ಟಾ ರಿವರ್ ಪ್ರಾಜೆಕ್ಟ್. ಇದು ಒಂದು ಇಂಡಿಯಾಗೆ ತುಂಬಾ ಸೆನ್ಸಿಟಿವ್ ಆದ ವಿಷಯ. ಅವರು ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೂಡ ಹೇಳಿದ್ರು, India North East land lock ಆಗಿರ್ಬೇಕಂತ, ಏಕೆಂದರೆ ಅವರು ಕಂಪ್ಲೀಟ್ ಆಗಿ ಬಾಂಗ್ಲಾದೇಶ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ. ಅದು ಬಂದು ಅವರು ಯಾವಾಗ ಹೇಳಿದ್ರು ಅಂದ್ರೆ ಟ್ರೇಡ್ ರೇಟ್ ಆಕ್ಸೆಸ್ ಚೈನಾಗೆ ಕೊಡ್ಬೇಕಾದ್ರೆ. ಇದು ಒಂದು ದೊಡ್ಡ mistrust between India and Bangladesh. ಇವಾಗ ಯೂನಸ್ ಅವರು ತುಂಬಾ ಸೈಲೆಂಟ್ ಆಗಿ ಇದ್ದಾರೆ. ಇಂಡಿಯಾ ಪಾಕಿಸ್ತಾನ್ ಮಧ್ಯದಲ್ಲಿರುವ ಟೆನ್ಷನ್ ಮತ್ತೆ ಅವರು ಚೈನಾ ಅವ್ರ ಜೊತೆ ಸ್ವಲ್ಪ ಕ್ಲೋಸ್ ಆಗಿರೋದು ಎಲ್ಲ ಸಹ ತುಂಬಾ ವರ್ಸ್ಟ್ ಆಗಿದೆ. ಇಂಡಿಯಾದ ಆಕ್ಷನ್ ಏನ್ ಹೇಳುತ್ತೆ ಅಂದ್ರೆ ಅವರು Aatmanirbhar ಭಾರತನ ಅಲೈನ್ಡ್ ಆಗಿದ್ದಾರೆ ಅಂತ. ಹೇಗೆ ಅವರು ಬಾಂಗ್ಲಾದೇಶ್ ಅವರ ಇಂಪೋರ್ಟ್ಸ್ ಎಲ್ಲ ಬ್ಯಾನ್ ಮಾಡಿದ್ರು, ಇಂಡಿಯಾದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಕೂಡ ಸ್ವಲ್ಪ ಬೂಸ್ಟ್ ಆಗುತ್ತೆ. ಎಸ್ಪೆಷಲಿ ಅಸ್ಸಾಂ ಮತ್ತೆ ತ್ರಿಪುರಾಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಇಂಡಿಯಾಗೆ ಬಂದು ಬಾಂಗ್ಲಾದೇಶ್ ಮೇಲೆ ಇರುವ ಡಿಪೆಂಡೆನ್ಸಿ ಇಂಪೋರ್ಟ್ ಅಂಡ್ ಟ್ರಾನ್ಸ್ಶಿಪ್ಮೆಂಟ್ ಕಮ್ಮಿ ಮಾಡಬೇಕು. ಸೊ ಇದರಿಂದ ನಿಮ್ಮ ಓನ್ ಸಪ್ಲೈ ಚೈನ್ ನ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋತಾರೆ. ಇಂಡಿಯಾ ಏನು ಆರ್ಗ್ಯೂ ಮಾಡ್ತಾರೆ ಅಂದ್ರೆ ಮಾರ್ಕೆಟ್ ಆಕ್ಸೆಸ್ ಇಬ್ರಿಗೂ ಮ್ಯೂಚುವಲ್ ಆಗಿರ್ಬೇಕು. ಈಗ ಬಾಂಗ್ಲಾದೇಶ್ ಅವರು ಇಂಡಿಯಾ ಗೂಡ್ಸ್ ನ ಹೇಗೆ ಬ್ಯಾನ್ ಮಾಡಿದ್ದಾರೋ ಹಾಗೆ ನಾವು ಬ್ಯಾನ್ ಮಾಡ್ತೀವಿ ಅಂದಿದ್ದಾರೆ. ಇಂಡಿಯಾದ ರಿಸ್ಟ್ರಿಕ್ಷನ್ಸ್ ಬಂದು seven seventy million dollars worth of Bangladeshi exports leading to high cost for ಇಂಡಿಯಾಗೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡಕ್ಕೆ ಆಗುತ್ತೆ. ಟ್ರಕ್ ಡ್ರೈವರ್ಸ್ ಕೂಡ ಅಲ್ಲಿ ಜಾಸ್ತಿ ದಿನ ಸ್ಟ್ರಕ್ ಆಗೋದ್ರಿಂದ ಅವ್ರ ಹತ್ರ ಕೂಡ ಹಣ ಇಲ್ಲ. ಇದರಿಂದ ಫ್ಯಾಕ್ಟ್ರೀಸ್ ಕೂಡ ಡಿಲೇ ಆಗ್ತಿದೆ ಮತ್ತೆ ಮ್ಯಾನುಫ್ಯಾಕ್ಚರ್ಗೆ ಸರಿಯಾಗಿ ಹೊಡೆಯುತ್ತಿದೆ. S M E dependence on import business ಕೂಡ ತುಂಬಾ ಕೊಲ್ಯಾಪ್ಸ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಇದರ ರೇಟ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಮತ್ತೆ ಡಿಲೇ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಬಂಗಾಲ್ ಡಿಸ್ಟಿಕ್ ಬಾರ್ಡರ್ ಅಲ್ಲಿ ಇರುವ ಜನ ತುಂಬಾ ಸಫರ್ ಆಗಕ್ಕೆ ಸ್ಟಾರ್ಟ್ ಆಗೋದ್ರು. ಯಾಕಂದ್ರೆ ಅವರು ಡಿಪೆಂಡೆಂಟ್ ಆಗಿರೋದು ಟ್ರೇಡ್ ಮತ್ತೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಮಾತ್ರ. ಆ ಕೆಲಸ ಕೂಡ ಈಗ ಹೋಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ವರ್ಲ್ಡ್ ಬ್ಯಾಂಕ್ ಏನ್ ಹೇಳುತ್ತೆ ಅಂದ್ರೆ ಸೌತ್ ಏಷ್ಯಾದ internal trade five percent, A S E A N twenty five percent, E U ಬಂದು ಸಿಕ್ಸ್ಟಿ ಪರ್ಸೆಂಟ್. ಇವ್ರು ಏನ್ ಹೇಳ್ತಾರೆ ಅಂದ್ರೆ ಇಂಡಿಯಾ ಮತ್ತೆ ಬಾಂಗ್ಲಾದೇಶ್ನ ಪ್ರಾಬ್ಲಮ್ಸ್ ಬಂದು ಬಿ ಬಿ I N ನ ಡೆಸ್ಟ್ರಾಯ್ ಮಾಡೋಣ ಅಂತ. ಆದ್ರೆ ಇದರ ಬೆಲೆ ಬಂದು forty four million dollar economic growth ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ರು.
ಆದ್ರೆ ಇದು ಎಲ್ಲಾನು ಇದರಿಂದ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇವಾಗ ಈ ಲಾಂಗ್ ಟರ್ಮ್ ಡ್ಯಾಮೇಜ್ ಎರಡೂ ಕಂಟ್ರಿಗೆ ಬೇಡ ಅಂದ್ರೆ ನಿಜವಾಗ್ಲೂ ಇಬ್ರು ಕೂಡ ಕುತ್ಕೊಂಡು ಮಾತಾಡಿದ್ರೆ ಮಾತ್ರ ಇದಕ್ಕೊಂದ್ ಸೊಲ್ಯೂಷನ್ ಸಿಗೋದು. ಅವ್ರು ಏನ್ ಹೇಳಿದ್ರು ಅಂದ್ರೆ, ಟ್ಯಾಕ್ಸ್ ಸ್ವಲ್ಪ ಕಮ್ಮಿ ಮಾಡ್ಬೇಕು ಮತ್ತೆ ಟ್ರಾನ್ಸ್ಶಿಪ್ಮೆಂಟ್ ಅಗ್ರಿಮೆಂಟ್ ಸ್ವಲ್ಪ ರೀಸ್ಟಾರ್ಟ್ ಮಾಡ್ಬೇಕು. ಇದರಿಂದ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ. ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಇಂಟ್ರಡ್ಯೂಸ್ ಮಾಡಿ, ಎಲೆಕ್ಟ್ರಾನಿಕ್ ಪೇಪರ್ ವರ್ಕ್ ತಗೊಂಡ್ ಬನ್ನಿ. ಇದರಿಂದ ಬಾರ್ಡರ್ ಅಲ್ಲಿ ಸ್ವಲ್ಪ ಟೈಮ್ ಕಮ್ಮಿ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಕೂಡ ಸ್ವಲ್ಪ ಅಪ್ಗ್ರೇಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ತರ ಕೀ ಪಾಯಿಂಟ್ಸ್ ಪೆಟ್ರಾಪೋಲ್ ಅಂಡ್ ಅಕೂರಾ ಬಾರ್ಡರ್ಸ್ ಅಲ್ಲಿ ಟ್ರಾನ್ಸ್ಪೋರ್ಟರ್ಸ್ ಜಾಸ್ತಿ ಟ್ರಾವೆಲ್ ಮಾಡ್ತಾರೆ. ಪಾರ್ಕಿಂಗ್ ಸ್ಪೇಸ್, ವೇರ್ ಹೌಸ್ ಮತ್ತೆ ಅವ್ರಿಗೆ ಅಂತ ಕಸ್ಟಮ್ ಸಿಸ್ಟಮ್ ತಗೊಂಡ್ ಬಂದ್ರೆ ಇನ್ನೂ ಹೆಲ್ಪ್ ಆಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಇಂಡಸ್ಟ್ರಿನ ಇಂಡಿಯನ್ ಪಾಲಿಸಿ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ಲಾಂಗ್ ಟರ್ಮ್ ಅಲ್ಲಿ ಎಲ್ಲ ಲಾಸೆ. ಸೊಲ್ಯೂಷನ್ ಬಂದು ಎಸ್ಕಲೇಷನ್ ಅಲ್ಲಿ ಒಂದು ಕಾರ್ಪೊರೇಟ್ ಎರಡು ಕಂಟ್ರಿಗಳು ಒಪ್ಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನೀವೇನ್ ಅನ್ಕೊಂಡಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.